ಗುಂಡಿ ತೆಗಿಯೋದ್ರಿಂದ ಹಿಡಿದು, ಅಲ್ಲಿ ಹೋಲ್ ಹಾಕೋದ್ರಿಂದ ಹಿಡಿದು, ನೀವೇ ಹೋಲ್ ಹಾಕ್ರಿ, ನೀವೇ ಮೆಸ್ ಕಟ್ಟ್ರಿ, ನೋಡ್ರಿ ಇಷ್ಟು ನಮೂನಿ ಮೆಸ್ ಕಟ್ಟಬೇಕು, ಈ ಥರ ಕಲ್ಲು ಹೊಂದಿಸ್ಬೇಕು ಅನ್ನೋದನ್ನು ನಿಂತ್ಕೊಂಡು ತರಬೇತಿಯನ್ನು ಕೊಡ್ತಾ ಕೊಡ್ತಾ ಇವತ್ತು ನಮಗೆಲ್ಲ ಅವರು ರೀಚಾರ್ಜ್.
ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಹೊಳಲ್ಕೆರೆ ತಾಲೂಕು ಶಿವಪುರ ಗ್ರಾಮಕ್ಕೆ ಬಂದಿದ್ದೀವಿ. ನಮ್ಮಲ್ಲಿ ರುದ್ರಯ್ಯ ಅಂತೇಳಿ ಕರೆ ಮಾಡಿ ನಮ್ಮ ಬೋರ್ವೆಲ್ ರೀಚಾರ್ಜ್ ಮಾಡಬೇಕು, ಬೋರ್ವೆಲ್ಲು ಸ್ವಲ್ಪನೂ ನೀರು ಬರ್ತಾ ಇಲ್ಲ, ನೀರು ಬತ್ತೋಗಿದೆ, ನಮ್ಮ ಬೋರ್ವೆಲ್ ಮುಂದಿನ ದಿನಗಳಲ್ಲಾದರೂ ಕೂಡ ನೀರು ಬರೋ ರೀತಿಯಲ್ಲಿ ಆಗಬೇಕು ಅಂತೇಳಿ ಕರೆದಿದ್ರು. ಇವತ್ತು ನಾವು ಶಿವಪುರ ಗ್ರಾಮಕ್ಕೆ ಬಂದಿದ್ದೀವಿ. ರುದ್ರಯ್ಯವರಿಗೆ ಮಾತಾಡ್ಸೋಣಂತೆ. ಸರ್, ತಮ್ಮ ಹೆಸರು?
ನನ್ನ ಹೆಸರು ರುದ್ರ ಅಂತೇಳಿ.
ಹಾಂ.
ನಾನು ಶಿಕ್ಷಕ ವೃತ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಹಾಂ ಸರ್.
ನನಗೆ ಇದು ಬೋರ್ವೆಲ್ ರೀಚಾರ್ಜ್ ಮಾಡ್ತಕ್ಕಂಥ ಪ್ಲಾನ್ ಅಂದರೆ, ನಾವು ಶಿಕ್ಷಕರಾಗಿರೋದ್ರಿಂದ ನಾವು ಮಕ್ಕಳಿಗೆ ಹೇಳ್ತೀವಿ, ನೀರನ್ನು ಇಂಗಿಸ್ಬೇಕು, ನೀರನ್ನು ಇಂಗಿಸ್ಬೇಕು ಅಂತೇಳಿ ನಾವು ಬರೀ ಪ್ರವಚನ ಕೊಡ್ತಾ ಇರ್ತೀವಿ.
ಹಾಂ.
ಅದನ್ನು ನಾವು ಮಾಡಿ ತೋರಿಸ್ಬೇಕು, ಸಾಧಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ನಾವು ಈಗ ಒಂದು ವರ್ಷದ ಕೆಳಗೆ ಒಂದು ಬೋರ್ವೆಲ್ಲನ್ನು ಕೊರೆಸಿದ್ವಿ. ಹಾಗೆಯೇ ಮತ್ತೆ ಈ ಬೋರ್ವೆಲ್ಲಲ್ಲಿ ನೀರು ಕಡಿಮೆ ಆಯಿತು. ಕಡಿಮೆ ನಾವು ಫಸ್ಟೇ ಬೋರ್ವೆಲ್ ನಾವು ತೋಟ ಮಾಡೋಕ್ಕಿಂತ ಫಸ್ಟೇ ಪ್ರಿಕಾಷನ್ ತಗೊಂಡು ನಾವು ಇದು ಏನು ಬೋರ್ವೆಲ್ ರೀಚಾರ್ಜ್ ಮಾಡ್ತಕ್ಕಂಥ ಪ್ಲಾನ್ ಮಾಡಿ ತೋಟ ಮಾಡಬೇಕು ಅಂದ್ಕೊಂಡಿದ್ವಿ. ಆದರೆ ಅದು ಮಳೆಗಾಲ ಆಗಿದ್ದರಿಂದ ಹೋದ ಸರಿ ಮಾಡ್ಸೋಕ್ಕಾಗಲಿಲ್ಲ. ಈ ಬೇಸಿಗೆಯಲ್ಲಿ ಈ ಕೆಲಸವನ್ನು ಮಾಡ್ಸೋಕು ಅಂತೇಳಿ ಪ್ಲಾನ್ ಮಾಡಿದ್ವಿ. ಅದರಂತೆ ಯೂಟ್ಯೂಬನ್ನು ಸರ್ಚ್ ಮಾಡ್ಕೊಂತ ಹೋದ್ವಿ. ಗೋ ರಮೇಶ್ ಗೌಡ ಅಂತೇಳಿ ನಮಗೆ ಯೂಟ್ಯೂಬಲ್ಲಿ ಪರಿಚಯ ಆಯಿತು. ಅವರಿಗೆ ಕಾಲ್ ಮಾಡಿ ಕೇಳಿದಾಗ, ಸರ್ ನಮ್ಮದು ಈ ರೀತಿ ಬೋರ್ವೆಲ್ಲು ನೀರು ಕಡಿಮೆ ಆಗಿಬಿಟ್ಟಿದೆ, ನಾವು ಬೋರ್ವೆಲ್ಲನ್ನು ರೀಚಾರ್ಜ್ ಮಾಡಬೇಕು ಅಂತೇಳಿ ಕೇಳ್ಕೊಂಡಾಗ, ಆಯಿತು ನಾವು ಇಲ್ಲೇ ನಿಂತು ಮಾರ್ಗದರ್ಶನ ಮಾಡ್ತೀವಿ, ನೀವು ನಮ್ಮ ಮಾರ್ಗದರ್ಶನಂತೆ ರೀಚಾರ್ಜ್ ಮಾಡಿ ಅಂದರು. ಇಲ್ಲ ಸರ್, ನಮಗೆ ಸ್ಪಾಟಿಗೆ ಬಂದು ನಮಗೆ ಇದನ್ನು ಪ್ರಾತ್ಯಕ್ಷಿಕೆ ಜೊತೆಗೆ ಈ ಕೆಲಸವನ್ನು ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಂಡಾಗ ಅವರು ಭಾಳಷ್ಟು ಪ್ರೀತಿಯಿಂದ ಬಂದು ನಮಗೆ ಇಂಥ ರೈತರೇ ಬೇಕು ಅಂತೇಳಿ ಬಂದು ನಮ್ಮ ಜೊತೆಗೆ ಇವತ್ತು ಕೆಲಸವನ್ನು ಮಾಡಿಕೊಡೋಕ್ಕೆ ರೆಡಿ ಇದ್ದಾರೆ. ನಮಗೆ ಇಲ್ಲಿ ಒಟ್ಟು 10 ಎಕರೆ ಬೌಂಡ್ರಿ ಇದೆ. 10 ಎಕರೆ ಬೌಂಡ್ರಿಯಲ್ಲಿ ಬರ್ತಕ್ಕಂಥ ನೀರು ಅಷ್ಟು ಸೀದಾ ಹಳ್ಳಕ್ಕೆ ಹೋಗ್ತಾ ಇತ್ತು, ಫೋಲಾಗ್ತಾ ಇತ್ತು. ಈ ಫೋಲಾಗಿರ್ತಕ್ಕಂಥ ನೀರನ್ನು ನಾವು ಏನಾದರೂ ಮಾಡಿ ಇದಕ್ಕೆ ರೀಚಾರ್ಜ್ ಮಾಡಿಸ್ಬೇಕು, ಬೋರ್ವೆಲ್ಲನ್ನು ರೀಚಾರ್ಜ್ ಮಾಡಿಸ್ಬೇಕು, ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಬೇಕು ಅಂತೇಳಿ ಈಗ ಪ್ಲಾನ್ ಮಾಡಿಕೊಂಡು ಅದರಂತೆ ನಾವೆಲ್ಲ ಈ ಸಾಮಗ್ರಿಯನ್ನೆಲ್ಲ ತಂದಿದ್ದೀವಿ. ಇನ್ನು ಮುಂದಿನ ಕೆಲಸವನ್ನು ನಮ್ಮ ಈ ಗೋ ರಮೇಶ್ ಗೌಡ ಸರ್ ಅವರು ಮತ್ತು ಅವರ ಟೀಮು ಈ ಕೆಲಸವನ್ನು ಮಾಡಿಕೊಟ್ಟು ಇದು ನಮ್ಮ ಸುತ್ತಮುತ್ತಲ ಇರ್ತಕ್ಕಂಥ ಎಲ್ಲ ರೈತರಿಗೂ ಇದು ಮಾದರಿಯಾಗಲಿ ಅಂತೇಳಿ ಅವರಿಗೆ ನಾನು ರಮೇಶ್ ಗೌಡ ಅವ್ರಿಗೆ ಮತ್ತು ಅವರ ತಂಡಕ್ಕೆ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ.
ದೂರ ದೂರ ಹಾಕಿ.
ಮಾಡಿ.
ಹಾಂ. చెప్పనా? నాష్టా అయింది, ఇంకా భోజనం లేదు, ఇంకా లేట్. ఏమన్నా?
ಡ್ರಿಲ್ಲಿಂಗ್ ಮಿಷಿನ್ನು ಹೀಟ್ ಆಗೋದ್ರಿಂದ ನೀರು ಹಾಕಂತ ಹಾಕಂತ ಹೋಲನ್ನು ಮಾಡಬೇಕಾಗತ್ತೆ. ಸ್ವತಃ ರೈತರಿಂದನೇ ಡ್ರಿಲ್ಲಿಂಗ್ ಮಿಷಿನ್ ಮೂಲಕ ಬಿಟ್ಟನ್ನು ಹಾಕ್ಸೋಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಈಗ ಅಕ್ವಾಮೆಸ್ಸನ್ನು ಎರಡು ಸುತ್ತು ಬಿಗಿಯಾಗಿ ಸುತ್ತಿ ಪ್ಲಾಸ್ಟಿಕ್ ಹಗ್ಗದಿಂದ ಕಟ್ತಾ ಇದ್ದಾರೆ. ಈಗ ಅಕ್ವಾಮೆಸ್ಸನ್ನು ಸುತ್ತಿದ ನಂತರ ಅದ್ರ ಮೇಲ್ಗಡೆ ಗುಣಮಟ್ಟದ ನೈಲಾನ್ ಮೆಸ್ಸನ್ನು ಗಟ್ಟಿಯಾಗಿ ಎರಡು ಸುತ್ತು ಸುತ್ತಿ ಪ್ಲಾಸ್ಟಿಕ್ ಹಗ್ಗದಿಂದ ಕಟ್ತಾ ಇದ್ದಾರೆ.
ಈ ಸರಿ ಚಾನಲ್ ಓನ್ ಮಾಡಿದ್ದೀನಿ ಸರ್.
ಹೇಳಿ ಹೇಳಿ. ಅಣ್ಣ, ಯಜಮಾನ್ರು ಬರ್ರಿ ಬರ್ರಿ ಬರ್ರಿ. ಶಿವಪುರದ ಎಲ್ಲ ರೈತ ಬಾಂಧವರೇ, ಇವತ್ತು ನಾವು ನಿಮ್ಮೂರಿಗೆ ಬಂದು ಬೋರ್ವೆಲ್ ರೀಚಾರ್ಜ್ ಪ್ರಾತ್ಯಕ್ಷತೆಯನ್ನು ಮಾಡಿ ತೋರಿಸಿದ್ದೀವಿ. ಉದ್ದೇಶ ಇಷ್ಟೇ, ನಾವು ಇಲ್ಲಿವರೆಗೂ ಸಾವಿರಾರು ವರ್ಷದಿಂದ ಭೂಮಿಯಲ್ಲಿ ಇದ್ದಂಥ ಅಂತರ್ಜಲವನ್ನು ಬೋರ್ವೆಲ್ ತಂತ್ರಜ್ಞಾನದ ಮೂಲಕ ತೆಗೆದು ಭೂಮಿಯನ್ನು ಬರಿದು ಮಾಡ್ತಾ ಇದ್ದೀವಿ, ಅಂತರ್ಜಲವನ್ನು ಹಾಳು ಮಾಡ್ತಾ ಇದ್ದೀವಿ. ಹಾಗಾಗಿ ಒಂದು ಬೋರ್ವೆಲ್ ಫೇಲ್ ಆಯಿತು, ಮತ್ತೊಂದು ಬೋರ್ವೆಲ್, ಮತ್ತೊಂದು ಬೋರ್ವೆಲ್ ಅಂತೇಳಿ 1 ಎಕರೆ ಭೂಮಿಯಲ್ಲಿ ಹತ್ತತ್ತು ಬೋರ್ವೆಲ್ನ ಕೊರೆಸಿ ಭೂಮಿಯನ್ನು ಹಾಳು ಮಾಡ್ತಾ ಇದ್ವಿ. ಹಾಗಾಗಿ ಮುಂದಿನ ಪೀಳಿಗೆಗೆ ನಾವು ಈ ಒಂದು ಅಂತರ್ಜಲವನ್ನು ಉಳಿಸ್ಬೇಕು ಅಂದರೆ ಆಕಾಶದಿಂದ ಬೀಳ್ತಕ್ಕಂಥ ಮಳೆಯ ನೀರನ್ನ ನಾವು ಜಲ ಮರುಪೂರ್ಣ ಮಾಡೋದ್ರ ಮೂಲಕ ಅಂತರ್ಜಲವನ್ನು ಹೆಚ್ಚಿಸ್ಬೇಕು ಅಂತೇಳಿ ನಿಮ್ಮಲ್ಲೆಲ್ಲ ಜಾಗೃತಿಯನ್ನು ಮೂಡಿಸ್ಬೇಕು ಅಂತೇಳಿ, ಏನು ಬೋರ್ವೆಲ್ ರೀಚಾರ್ಜ್ ಬಗ್ಗೆ ಸಾಕಷ್ಟು ರೈತರಲ್ಲಿ ಗೊಂದಲಗಳು, ಅನುಮಾನಗಳಿದೆ. ಆ ಅನುಮಾನವನ್ನು ಎಲ್ರಿಗೂ ಕೂಡ ಬಗೆಹರಿಸಬೇಕು ಅಂತೇಳಿ ನಾನೇ ಒಂದೊಂದು ಊರಿನಲ್ಲೂ ಕೂಡ ಒಂದೊಂದು ಬೋರ್ವೆಲ್ನ ರೀಚಾರ್ಜ್ ಮಾಡಿಸಿ ಈ ರೀತಿ ಎಲ್ಲ ರೈತರಿಗೂ ಕೂಡ ಇದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನೀವು ಒಂದು ಬೋರ್ವೆಲ್ನ ನಾನು ನಿಮ್ಮೂರಿನಲ್ಲಿ ರೀಚಾರ್ಜ್ ಮಾಡಿಸ್ಕೊಟ್ಟಿದ್ದೀನಿ. ಮುಂದೆ ನಿಮ್ಮೂರಲ್ಲಿ ಇರ್ತಕ್ಕಂಥ ಎಲ್ಲ ಬೋರ್ವೆಲ್ಗಳಲ್ಲೂ ಕೂಡ ಅಂತರ್ಜಲವನ್ನು ಜಲ ಮರುಪೂರ್ಣ ಮಾಡೋದ್ರ ಮೂಲಕ, ಮಳೆ ನೀರನ್ನ ಜಲ ಮರುಪೂರ್ಣ ಮಾಡೋದ್ರ ಮೂಲಕ ನೀವು ಅಂತರ್ಜಲವನ್ನು ಹೆಚ್ಚಿಸ್ಕೋಬೇಕು ಅಂತೇಳಿ ನಿಮ್ಮಲ್ಲಿ ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀನಿ.
ಆಕಾಶಗಂಗಾ ರೈನ್ ಹಾರ್ವೆಸ್ಟಿಂಗ್ ವಾಟರ್ ಸಂಸ್ಥೆಯ ಗೋ ರಮೇಶ್ ಗೌಡ ಅವರನ್ನು ನಾವು ಈ ಬೋರ್ವೆಲ್ ರೀಚಾರ್ಜ್ ಇದನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಂಡಾಗ ಅವರು ಬಂದು, ನಾವು ಯೂಟ್ಯೂಬಲ್ಲಿ ಸಾಕಷ್ಟು ಯೂಟ್ಯೂಬಲ್ಲಿ ಬರೀ ಯೂಟ್ಯೂಬಲ್ಲೇ ನೋಡ್ಕೊಂತ ನಾವು ಇದನ್ನು ಮಾಡೋಕ್ಕಾಗೋದಿಲ್ಲ, ಒಬ್ಬರು ಮಾರ್ಗದರ್ಶಕರು ಬೇಕು, ಬಂದು ನಮಗೆ ಮಾರ್ಗದರ್ಶನ ಮಾಡಿ ಅಂತೇಳಿ ಕೇಳ್ಕೊಂಡಾಗ ಬೆಳಗಿಂದ ಈವರೆಗೂ ಅವರು ನಮಗೆ ಇದನ್ನು
ಬೋರ್ವೆಲ್
ಬೋರ್ವೆಲ್ ರೀಚಾರ್ಜ್ ವಾಟರ್ ಮಾಡೋಕ್ಕೆ ಏನೇನು ಯಾವ್ಯಾವ ರೀತಿಯಲ್ಲಿ ನಾವು ಉಪಕರಣಗಳನ್ನು ಹಾಕಬೇಕು, ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತೇಳಿ ತಿಳಿಸ್ಕೊಟ್ಟು ಇದುವರೆಗೂ ನಮ್ಮ ಜೊತೆ ಕೆಲಸದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ಎಲ್ಲ ರೈತರ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಾವು ಸುಮಾರು ಸಾವಿರಾರು ವರ್ಷಗಳಿಂದ ಭೂಮಿಯೊಳಗಿರೋ ನೀರನ್ನು ಹೊರಗೆ ತೆಗಿತಾನೇ ಇದ್ದೀವಿ. ಬರೀ ನಾವು ವೇದಾಂತ ಹೇಳ್ತಾನೆ ಇದ್ದೀವಿ, ನೀರನ್ನು ಹಿಂಗಿಸ್ಬೇಕು ಹಿಂಗಿಸ್ಬೇಕು ಅಂತ ವೇದಾಂತನೇ ಹೇಳ್ತಾ ಇದ್ದೀವಿ ಬರೀ. ಅದ್ರ ಜೊತೆಗೆ ನಾವು ಇಂಥ ಒಂದು ಸಾವಿರಾರು ವರ್ಷ ಭೂಮಿಯೊಳಗಿರೋ ನೀರನ್ನು ಕೇವಲ 50 ವರ್ಷಗಳಲ್ಲಿ ಭೂಮಿಯಿಂದ ಹೊರಗೆ ತೆಗೆದು ತೆಗೆದು ಬರೋದು ಮಾಡಿದ್ದೀವಿ. ಅದಕ್ಕೆ ನಾವು ಒಂದು ಯೋಚನೆ ಮಾಡಿಬಿಟ್ಟು ಇದನ್ನು ನಾವು ತುಂಬಿಸಿದ್ರೆ ನಮಗೂ ಉಪಯೋಗ ಆಗುತ್ತೆ, ನಮ್ಮ ಪಕ್ಕದಾಗಿರ್ತಕ್ಕಂಥ ರೈತರಿಗೂ ಉಪಯೋಗ ಆಗುತ್ತೆ.
ತುಂಬಿಸುವ ಕಾರ್ಯಕ್ರಮ.
ಇದನ್ನು ನೋಡಿಬಿಟ್ಟು ಎಲ್ಲ ರೈತರು ಇದನ್ನು ಈ ತಂತ್ರಜ್ಞಾನವನ್ನು ಬಳಸ್ಕೊಂಡ್ರೆ ನಾವು ಬೋರ್ವೆಲ್ಲನ್ನು ಕೊರ್ಸೋಕ್ಕೆ ಹೆಚ್ಚೆಚ್ಚು ಹಣವನ್ನು ವ್ಯಯ ಮಾಡೋದು ಉಳಿಯುತ್ತೆ ಅಂತ ಹೇಳ್ತಾ ಎಲ್ಲ ರೈತರಲ್ಲಿ ನನಗೊಂದು ಮನವಿ. ಮತ್ತೊಮ್ಮೆ ಇಂಥ ಬೋರ್ವೆಲ್ ರೀಚಾರ್ಜ್ ಕೆಲಸವನ್ನು ತಾವು ಸಹ ಮಾಡಿಸ್ಕೊಳ್ತೀರ ಅಂತ ಹೇಳ್ತಾ ಗೋ ರಮೇಶ್ ಗೌಡ ಮತ್ತು ಅವರ ಸಿಬ್ಬಂದಿ ಎಲ್ಲರಿಗೂ ಧನ್ಯವಾದಗಳು.
ಮೊಟ್ಟ ಮೊದಲನೇದಾಗಿ ರಮೇಶ್ ಗೌಡ್ರವರಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಅನೇಕ ವರ್ಷಗಳಿಂದ ನಮಗೆ ಈ ರೀಚಾರ್ಜು ಅನ್ನೋದು ನಮ್ಮ ಕಿವಿಯಾಗಿದ್ದರೂ ಸಹಿತ ಅದನ್ನು ಬರೀ ಮಾಡಲಿಕ್ಕಾಗಿರಲಿಲ್ಲ. ಇವತ್ತು ಈ ವರ್ಷದಲ್ಲಿ ಆದಂಥ ಒಂದು ಅನ್ಯಾಯವನ್ನು ನೋಡಿ ಇವತ್ತು ಅವರು ನಿಂತಿದ್ದು, ಬರ್ರಿ ನೀವೆಲ್ಲ ನಿಂತ್ಕೊಂಡು ನೋಡ್ರಿ ರೈತರು, ಇಲ್ಲಿ ನಿಂತ್ಕೊಂಡು ಈಗ ನಾನು ಇದನ್ನ ಪ್ರಾತ್ಯಕ್ಷತೆಯನ್ನು ತೋರಿಸ್ತಾ ಇದ್ದೀನಿ. ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಅನುಕೂಲ ಆಗಲಿ, ಇನ್ನೊಬ್ರಿಗೂ ಅನುಕೂಲ ಆಗಲಿ, ನಾವೇ ಬರ್ಲಿಕ್ಕಾಗದಿದ್ರು ಸ್ವಂತಕ್ಕೆ ಮಾಡ್ಕೋಬೋದು ನೋಡ್ರಿ, ನೀವೇ ಕೈ ಮುಟ್ಟಿ ಮಾಡಿರಿ ಅಂತ ಹೇಳಿ ನಮ್ಮನ್ನೆಲ್ಲ ಕೈ ಮುಟ್ಟಿ ಗುಂಡಿ ತೆಗಿಯೋದ್ರಿಂದ ಹಿಡಿದು ಅಲ್ಲಿ ಹೋಲ್ ಹಾಕೋದ್ರಿಂದ ಹಿಡಿದು ನೀವೇ ಹೋಲ್ ಹಾಕ್ರಿ, ನೀವೇ ಮೆಸ್ ಕಟ್ಟ್ರಿ, ನೋಡ್ರಿ ಇಷ್ಟು ನಮೂನಿ ಮೆಸ್ ಕಟ್ಬೇಕು, ಈ ಥರ ಕಲ್ಲು ಹೊಂದಿಸ್ಬೇಕು ಅನ್ನೋದನ್ನು ನಿಂತ್ಕೊಂಡು ತರಬೇತಿಯನ್ನು ಕೊಡ್ತಾ ಕೊಡ್ತಾ ಇವತ್ತು ನಮಗೆಲ್ಲ ಅವರು ಆ ರೀಚಾರ್ಜ್ ಬೋರ್ವನ್ನು ಹೇಗೆ ಮಾಡ್ಬೋದು ಅನ್ನೋದನ್ನು ನಮಗೆ ತರಬೇತಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮೂರಿನ ಗ್ರಾಮಸ್ಥರ ಎಲ್ಲರ ಪರವಾಗಿಯೂ, ಯಾಕೆಂದರೆ ನಾಳೆ ನಾವೇ ನಿಂತ್ಕೊಂಡಿದ್ದು ಅವ್ರಿಗೆ ಹೇಳ್ಬೋದು ಈಗ ಮಾಡಿದ್ರು ಗೌಡ್ರು ಅಂತ ಹೇಳಿ, ಹಾಗೆ ನಮಗೆ ತರಬೇತಿ ಕೊಟ್ಟಿದ್ದಾರೆ. ಅವರಿಗೆ ಆಮೇಲೆ ಈ ಹೊಲದವರು ಪ್ರಪ್ರಥಮವಾಗಿ ಬರ್ರಿ ನಮ್ಮ ಮುಖಾಂತರನೇ ನಾವು ಜಾಗೃತಿ ಮಾಡೋಣ ಅಂತ ಹೇಳಿ ಆ ಖರ್ಚು ವೆಚ್ಚ ಎಷ್ಟೇ ಬಂದರೂ ನಾವು ಅದನ್ನ ಫಸ್ಟ್ ನಿರ್ವಹಿಸ್ತೀವಿ ಅಂತ ಹೇಳಿ ಅವ್ರದ್ದು ನೀರು ನಿಂತಿತ್ತು. ಈಗ ಅದಕ್ಕೆ ರೀಚಾರ್ಜನ್ನು ಮಾಡಿದರೆ ಅವರಿಗೂ ರುದ್ರಯ್ಯ ಮತ್ತು ಚಂದ್ರಯ್ಯ ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಗೌಡರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಮರ್ಪಿಸ್ತೀವಿ. ಅವ್ರ ಸಿಬ್ಬಂದಿಗೂ ಧನ್ಯವಾದಗಳನ್ನು ಹೇಳ್ತೀವಿ ಸರ್.